ಕೆಲವು ಮಾಧ್ಯಮದವರು ಅದನ್ನ ತಿರ್ಚಿ ಅದನ್ನ ವಾಪಸ್ ತಗೊಳ್ತಾರೆ ಅಂದ್ರೆ ಹಂಗೆ ಯಾರು ತಗೊಳ್ತಾರೆ ವಾಪಸ್? ಎಲ್ಲಿದೆ ಆ ರೀತಿ?
ಹ್ಮ್ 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 ಅದೇ ಈಗ
ನೀವು ಕಾನೂನು ಪ್ರಕಾರ ಮಾಡಿ, ಕಾನೂನು ಬಿಟ್ಟು ಮಾಡಬೇಡ ಅಂದು ಅರ್ಜಿ ಅದು.
ಹ್ಮ್ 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 ಅಂದ್ರೆ ಈಗ ಜನರಲ್ ಇರೋ ಗೊಂದಲ ಅದೇ, ಅದರಲ್ಲಿ ನೀಟಾಗಿ ಮೆನ್ಷನ್ ಆಗಿದೆ 39/2025 FIR ಇದೆ, ಅದು ಕ್ವಾಶ್ ಆಗಬೇಕು.
ಅದರಲ್ಲಿ ನನ್ನನ್ನು ಯಾಕೆ ಬಂಧಿಸ್ತೀರಾ? ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ದಾರೆ.
ಅಂದ್ರೆ ಈಗ
ನಮ್ಮನ್ನ ಅರೆಸ್ಟ್ ಮಾಡಿ ಅದನ್ನ ರದ್ದು ಮಾಡಿ ಅಂತ ಕೇಳಿದ್ವಿ.
ಹ್ಮ್ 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 ಅಂದ್ರೆ ಈಗ ಆ FIR ಆಧಾರದ ಅದೇ ಆ FIR ಆಧಾರದ ಮೇಲೆ ಇವ್ರಿಗೆ ನೋಟಿಸ್ ಕೊಟ್ಟ ಕಾರಣಕ್ಕಾಗಿ ಆ FIR quash ಆಗಬೇಕು ಅಂತ ಹೇಳಿ.
ಅದು ಕೊಂದು ಹಾಕಿಲ್ಲ, ಊತ ಹಾಕಿಲ್ಲ ಅಂತ ಕೇಳಿದ್ವಾ?
ಬಾಲನ್ ಅವ್ರನ್ನ ಮಾತನಾಡಿಸಿದ್ದೇನೆ. ಯಾಕೆ ಅವ್ರನ್ನ ಮಾತಾಡಿಸ್ತೆ ಅಂದ್ರೆ ಅವರೇ ಹೋರಾಟಗಾರರ ಪರ ವಕೀಲರು. ಅವ್ರೇನು ಹೇಳಿದ್ದಾರೆ ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ.
ಈಗ ಅದೇ ಪ್ರಶ್ನೆ ಸರ್, ಈಗ 39/2025 ಅದು ರದ್ದು ಕೋರಿ ರಿಟ್ ಅರ್ಜಿ ಸಲ್ಲಿಸಿದ್ದು ಯಾಕೆ ಸರ್ ಈಗ?
ನೋಡಿ, ಅದನ್ನ ರದ್ದು ಕೋರಿ ರಿಟ್ ಅರ್ಜಿ ಅಲ್ಲ, ಇವರಿಗೆ 9 ನೋಟಿಸ್ ಕೊಟ್ಟಿದ್ದಾರೆ, ಇದು 10ನೇ ನೋಟಿಸ್. ನಮ್ಗೆ ಯಾಕೆ ನೋಟಿಸ್ ಕೊಟ್ಟಿದ್ರ ಅಂದ್ರೆ ರಿಟ್ ಅರ್ಜಿ. ಎರಡನೇದು ಚಿನ್ನಯ್ಯ ದೂರುದಾರ, ಇವ್ರು ಹೆಂಗ ಅದನ್ನ ವಾಪಸ್ ಕೇಳಿ ಹಾಕಕ್ಕಾಗತ್ತೆ?
ಹ್ಮ್ ಹ್ಮ್
ಅದು ಓಕೆ. ಇವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿದ್ದಾರೆ? ಆ FIR register ಮಾಡಿದ್ದೆ ಕಾನೂನು ಪ್ರಕಾರ ಮಾಡಿಲ್ಲ ಅಂದು.
ಹ್ಮ್ ಹ್ಮ್
ಆ ಊತ ಹಾಕಿದ್ದು, ಕೊಂದಾಕಿದ್ದು, ಅತ್ಯಾಚಾರ ಮಾಡಿದ್ದು ಎಲ್ಲ ಇಲ್ಲ ಅಂದಲ್ಲಿ ಏನೂ ಹಾಕಿಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಪರ್ಜುರಿ ಹೆಂಗ್ ಬರುತ್ತೆ, ಸುಳ್ಳು ಕೇಸ್ ಹೆಂಗ್ ಬರುತ್ತೆ? ಪೊಲೀಸರು ಯಾರ ಆರೋಪಿ ಅವನಿಗೆ ನೋಟಿಸ್ ಕೊಡೋದು ಬಿಟ್ಬಿಟ್ಟು ನ್ಯಾಯ ಕೇಳೋರ್ಗೆ ಯಾಕೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಕೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಕೆಲವು ಮಾಧ್ಯಮದವರು ಅದನ್ನ ತಿರ್ಚಿ ಅದನ್ನ ವಾಪಸ್ ತಗೊಳ್ತಾರೆ ಅಂದ್ರೆ ಹಂಗೆ ಯಾರು ತಗೊಳ್ತಾರೆ ವಾಪಸ್? ಎಲ್ಲಿದೆ ಆ ರೀತಿ?
ಹ್ಮ್ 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 ಅದೇ ಈಗ
ನೀವು ಕಾನೂನು ಪ್ರಕಾರ ಮಾಡಿ, ಕಾನೂನು ಬಿಟ್ಟು ಮಾಡಬೇಡ ಅಂದು ಅರ್ಜಿ ಅದು.
ಹ್ಮ್ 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 ಅಂದ್ರೆ ಈಗ ಜನರಲ್ ಇರೋ ಗೊಂದಲ ಅದೇ, ಅದರಲ್ಲಿ ನೀಟಾಗಿ ಮೆನ್ಷನ್ ಆಗಿದೆ 39/2025 FIR ಇದೆ, ಅದು ಕ್ವಾಶ್ ಆಗಬೇಕು.
ಅದರಲ್ಲಿ ನನ್ನನ್ನು ಯಾಕೆ ಬಂಧಿಸ್ತೀರಾ? ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ದಾರೆ.
ಅಂದ್ರೆ ಈಗ
ನಮ್ಮನ್ನ ಅರೆಸ್ಟ್ ಮಾಡಿ ಅದನ್ನ ರದ್ದು ಮಾಡಿ ಅಂತ ಕೇಳಿದ್ವಿ.
ಹ್ಮ್ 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 ಅಂದ್ರೆ ಈಗ ಆ FIR ಆಧಾರದ ಅದೇ ಆ FIR ಆಧಾರದ ಮೇಲೆ ಇವ್ರಿಗೆ ನೋಟಿಸ್ ಕೊಟ್ಟ ಕಾರಣಕ್ಕಾಗಿ ಆ FIR quash ಆಗಬೇಕು ಅಂತ ಹೇಳಿ.
ಅದು ಕೊಂದು ಹಾಕಿಲ್ಲ, ಊತ ಹಾಕಿಲ್ಲ ಅಂತ ಕೇಳಿದ್ವಾ? ಇಲ್ಲ, ಆ FIR ಕಾನೂನು ವಿರೋಧವಾಗಿ ಮಾಡಿದ್ದೀರಾ, ಅದು ಸರಿಯಾಗಿ ಮಾಡಿ ಅಂದು. ತನಿಖೆ ಮಾಡೋದು ಸರಿಯಾಗಿ ಮಾಡ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ತಪ್ಪು ತಪ್ಪಾಗಿ ಮಾಡಿದ್ರೆ
ಹ್ಮ್ ಹ್ಮ್
Non cognizable offence, refer the complainant to the magistrate ಅಂದಿದ್ದೆ. ಇವರೇ ಹೋಗಿ ನ್ಯಾಯಾಧೀಶರ ಹತ್ರ ಅಪ್ಲಿಕೇಶನ್ ಹಾಕಿದ್ದಾರೆ. ಒಂದು ಕನ್ಫೆಷನ್ ಸ್ಟೇಟ್ಮೆಂಟ್ ಅಂದ್ರೆ ಇನ್ನೊಂದು, ಇವ್ರ ಮೇಲೆ ಯಾಕೆ ಕೇಸ್ ಹಾಕ್ತಾರೆ? ನ್ಯಾಯಾಧೀಶರು ಮಾಡೋ ಕೆಲಸ ಎಲ್ಲ ಪೊಲೀಸರೇ ಮಾಡಿದ್ದಾರೆ. It is only question of legality.
ಹ್ಮ್ ಹ್ಮ್ ಹ್ಮ್
ಇದು ಕಾನೂನು ಮೇಲೆ, ಇದು ಸಾಕ್ಷಿ ಆಧಾರದ ಮೇಲೆ ಅಲ್ಲ.
ಹ್ಮ್ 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 ಅಂದ್ರೆ ಸರ್ ಈಗ 39/2025 ಅಲ್ಲಿ ಎಕ್ಸ್ಟ್ರಾ ಸೆಕ್ಷನ್ಗಳು ಹಾಕಿದ್ರಲ್ಲ, ಅಂದ್ರೆ ಸುಳ್ಳು ಸಾಕ್ಷಿ
ಅದನ್ನು ಕ್ವಶನ್ ಮಾಡಿದ್ವಿ.
ಆ ಥರ FIR ಮಾಡಿದ್ದನ್ನು ಕ್ವಶನ್ ಮಾಡಿದ್ವಿ, ಇವ್ರಿಗೆ ನೋಟಿಸ್ ಕೊಟ್ಟಿದ್ದನ್ನು ಕ್ವಶನ್ ಮಾಡ್ತೀವಿ. ಒಂದು ಕನ್ಫೆಷನ್ ಸ್ಟೇಟ್ಮೆಂಟ್ ಆಗಿದ್ದಾಗ ಇನ್ನೊಂದು ಕನ್ಫೆಷನ್ ಸ್ಟೇಟ್ಮೆಂಟ್ ಯಾಕೆ ಮಾಡಿದ್ರಂದು ಕ್ವಶನ್ ಮಾಡಿದ್ವಿ. ನಮ್ಮನ್ನೇ ಯಾಕೆ ಪದೇ ಪದೇ ಕರೀತಾ ಇದ್ದೀರಾ ಅಂತ ಕೇಳಿದ್ವಿ. ಅದನ್ನ ಅವರು ಮಿಸ್ಇಂಟರ್ಪ್ರೆಟ್ ಮಾಡಿ ಹಿಂಗೆಲ್ಲ ಹೇಳಿದ್ರೆ ಏನಾಗೋದು?
ಅಂದ್ರೆ ಈಗ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರೋದಂದ್ರೆ ಈಗ FIR ಆಗಿತ್ತು, FIR ಆಧಾರದ ಮೇಲೆ ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ. ಈಗ ಯಾರು FIR ಆಗಬೇಕು ಅಥವಾ ತನಿಖೆ ಆಗ್ಬೇಕಂತ ಒತ್ತಾಯಿಸಿದ್ರು ಹೋರಾಟಗಾರರು, ಅವರೇ ಈಗ FIR ರದ್ದು ಕೋರಿದ್ರೆ ಏನ್ ಅರ್ಥ ಇದು ಅನ್ನೋ ರೀತಿಲಿ ಚರ್ಚೆ ಆಗ್ತಿರೋ ಸಾರ್ವಜನಿಕ ವಲಯದಲ್ಲಿ.
FIR ಮಾಡ್ಬೇಕಂತ ಒತ್ತಾಯ ಮಾಡಿದ್ದು ಯಾರು?
ಅಲ್ಲ, ಹೋರಾಟಗಾರರಲ್ಲ ಮುಂಚೆ.
ಇಲ್ಲ, ನೀವು ಹೇಳಿ, ಹೋರಾಟಗಾರರು ಯಾರು ಹೇಳಿದ್ರು? ಯಾರ ಹೆಸರು ಹೇಳಿ, ಯಾರ ಹೆಸರು ಹೇಳಿ.
ಅದೇ ಈಗ
FIR ಹಾಕಿರೋದು ಚಿನ್ನಯ್ಯ, ಅವನು ಜೈಲಲ್ಲಿದ್ದಾನೆ. ಚಿನ್ನಯ್ಯ, ಆವಾಗ ಭೀಮಾ. ಅವನು ಎಲ್ಲಿ ಬಂದು ಅವನು ದೂರದಾರ, ಬೇರೆಯವರು ಹೋಗಿ ಅದನ್ನು ವಾಪಸ್ ತಗೊಳ್ಳಿರ್ತೀವಿ ಅಂತ ಹೆಂಗೆ ಹೇಳಕ್ಕಾಗತ್ತೆ? ನಮಗೆ ತೊಂದರೆ ಕೊಡ್ತಾರೆ. ಅವನು ಚಿನ್ನಯ್ಯ, ಭೀಮಾ, ಮುಸುಕುದಾರಿ, ಅವನ ಪೆಟಿಷನರೇ ಇಲ್ವಲ್ಲ. ಅವನು ದೂರದಾರ ಹೆಂಗ ಆರೋಪಿ ಆದ? ಇದು ಫಿಕ್ಷನಲ್ಲು, ಟೆಕ್ನಿಕಲ್ಲು. ಅದು ಕೆಲವರು ಮಿಸ್ಇಂಟರ್ಪ್ರಿಟ್ ಮಾಡಿದ್ರೆ ಅದಕ್ಕೆ ನಾವೇನು ಮಾಡೋದು?
ಅದೇ ಈಗ ಮತ್ತೊಂದು ಅದೇ ಸರ್, ಈಗ ಇರೋ ಗೊಂದಲ, ನಾನು ಸಾರ್ವಜನಿಕವಾಗಿ ಬರ್ತಿರೋ ಪ್ರಶ್ನೆಗಳು ಕೇಳ್ತಿರೋದು. ಈಗ 39/2025 FIR ರದ್ದುಗೊಳಿಸಿದ್ರೆ ಅದು SIT ತನಿಖೆ ಮೇಲೆ ಇಂಪ್ಯಾಕ್ಟ್ ಆಗಲ್ವಾ? ಅದು
ನೀವು ಯಾಕೆ ಹಂಗೆ ಇಂಟರ್ಫಿಯರ್ ಮಾಡ್ತೀರಾ? ನನ್ನ ಮೇಲೆ ಇರೋದನ್ನ ರದ್ದುಗೊಳಿಸಿ ಅನ್ನೋದು. It is confined only the petitioner. Non ಪೆಟಿಷನರ್ಗೆ ಹೆಂಗಾಗುತ್ತೆ? ಅದನ್ನು ಪೂರ್ತಿ ರದ್ದು ಮಾಡಿ ಅಂತ ಯಾರು ಕೇಳಿರೋದು?
ಆ FIR ಪೂರ್ತಿ ರದ್ದು ಸಂಬಂಧನೇ ಇಲ್ಲ ಇಲ್ಲಿ. ಇಲ್ಲಿ ಇರೋದು
ಇಲ್ಲ ಇಲ್ಲ, ನಮ್ಮ ಮೇಲೆ ಇರೋ FIR ರದ್ದು.
ಈಗ ಗಿರೀಶ್ ಮಟ್ಟಣ್ಣನವರು, ಜಯಂತ್ ಟಿ, ಮಹೇಶ್ ಶೆಟ್ಟಿ ತಿಮರೋಡಿ ಇವ್ರ ಮೇಲೆ ಏನಿದೆ, 4 ಜನರ ಮೇಲಿಂದ ಅದನ್ನು ರದ್ದುಗೊಳಿಸಬೇಕು ಅಂತ.
ಅದನ್ನ ರದ್ದು ಮಾಡಬೇಕು ಅಷ್ಟೇ.
ಈಗ ಓವರ್ ಆಲ್ ಪೂರ್ತಿ FIR ರದ್ದುಗೊಳಿಸ್ಬೇಕು ಅನ್ನೋದಲ್ಲ ಈಗ.
ಅದು ಹೆಂಗಾಗುತ್ತೆ? 100 ಜನ ಇದ್ರೆ 3 ಜನ ಅಕ್ಯೂಸ್ಡ್ ಹೋದ್ರೆ ಅವ್ರಿಗೆ ಮಾತ್ರ ಆಗುತ್ತೆ. 97 ಜನ ಅದು ಚಿನ್ನಯ್ಯ ಹಾಕಿದ್ರೆ, ಚಿನ್ನಯ್ಯ ದೂರ್ದಾರ, ಈಗ ಆರೋಪಿ. ಈಗ ಆರೋಪಿನ ದೂರ್ದಾರನ, ಇದರಲ್ಲಿ ದೂರ್ದಾರ ಯಾರು? ಈಗ ಚಿನ್ನಯ್ಯ ಆರೋಪಿ,
ಅದೇ ಮುಂಚೆ ಚಿನ್ನಯ್ಯನೇ ದೂರ್ದಾರ, ಈಗ ಆತ ಆರೋಪಿ ಸ್ಥಾನದಲ್ಲಿದ್ದಾನೆ.
ಈಗ ದೂರ್ದಾರ ಯಾರು ಇದರಲ್ಲಿ?
ಚಿನ್ನಯ್ಯ.
ಎಲ್ಲರೂ ಆರೋಪಿ ಸ್ಥಾನದಲ್ಲಿದ್ದಾರೆ. ನನ್ನ ಮೇಲೆ ಇರೋ ಆರೋಪ ತೆಗಿ ಅಂತ ಕೇಳೋದು ತಪ್ಪೇನಿದೆ? ದೂರ್ದಾರ ಯಾರು ಈಗ? ಅದನ್ನು ಪೊಲೀಸರನ್ನ ಕೇಳಬೇಕು ನೀವು, ದೂರ್ದಾರ ಯಾರು ಅಂದು.
ಓಕೆ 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 ಅಂದ್ರೆ ಸರ್ ಮತ್ತೆ ನಾನು ಕ್ಲಾರಿಟಿ ಕಾರಣ ಕೇಳ್ತಾ ಇದ್ದೀನಿ.
ಓಕೆ,
ಈಗ ದೂರು ಕೊಟ್ಟಿದ್ದು ಚಿನ್ನಯ್ಯ, ಈಗ ಮುಂಚೆ 39/2025 FIR ಏನಾಗಿತ್ತು, ಈಗ ಈ ಹೋರಾಟಗಾರರು ಹೋಗಿ ಆ FIR complete quash ಮಾಡಿ ಅಂತ ಹೇಳಕ್ ಸಾಧ್ಯ ಇಲ್ಲ ಟೆಕ್ನಿಕಲಿ ನೋಡಿದ್ರೆ.
ಹೌದು.
ಹೆಂಗ್ ಯಾಕಿಲ್ಲ? ನಮ್ಮ ಮೇಲೆ ಅದು FIR, ನನ್ನನ್ನು ಅರೆಸ್ಟ್ ಮಾಡ್ತೀನಿ ಅಂತ ನೋಟಿಸ್ ಕೊಟ್ಟಿದ್ದೀರಾ.
ಅದೇ ಅದೇ, ಇವ್ರ ಮೇಲೆ ಮಾತ್ರ.
ನೀವು ಕೊಟ್ಟಿರೋ ನೋಟಿಸು 39/2025. ನನ್ನ ವಿರೋಧ ಇರೋದನ್ನ ರದ್ದು ಮಾಡಿ ಅಂತೀವಿ. ನನಗೆ ಯಾಕೆ ಅರೆಸ್ಟ್ ಮಾಡ್ತೀವಿ, ನೀವು ಬಂದಿಲ್ಲ ಅಂದ್ರೆ ಬಂಧಿಸ್ತೀವಿ ಅಂತ ಯಾಕೆ ನೋಟಿಸ್ ಕೊಟ್ರು ಅವರು?
ಹ್ಮ್ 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 ಓಕೆ ಓಕೆ. ಈಗ ವಿಚಾರಣೆಗೆ ಹಾಜರಾಗೋದಕ್ಕೆ ಏನ್ ಸಮಸ್ಯೆ ಅನ್ನೋದು ಒಂದು ಪ್ರಶ್ನೆ ಇದೆ.
ನೀವು 100 ಸತಿ ಕರೆಯೋಕ್ಕಾಗುತ್ತಾ? 9 ಸತಿ ಕರೆದಿದ್ದಾರೆ. 9 ಸತಿ ಬೆಳಗ್ಗೆ 10 ಗಂಟೆಗೆ ಹೋದ್ರೆ ಮಾರನೇ ದಿವಸ 1 ಗಂಟೆವರೆಗೆ ಅಲ್ಲೇ ಕೂರಿಸಿ ಕಳಿಸಿದ್ರು. ಪದೇ ಪದೇ ಕರೀತಾ ಇದ್ರೆ ಬೇರೆ ಕೆಲಸನೇ ಇಲ್ವಾ ದೂರುದಾರರಿಗೆ? ಇಲ್ಲ ನಿಮ್ಮ ಹೇಳಿಕೆ ಪ್ರಕಾರ ಆಕ್ಟಿವಿಸ್ಟ್ ಅಂತೀರಾ ನೀವು.
ಹ್ಮ್ ಹ್ಮ್
ಯಾರೋ ಇರಲಿ, ನೀವು ಎಷ್ಟು ಒಂದು 500 ಗಂಟೆ ವಿಚಾರಣೆ ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್
10 ಗಂಟೆಗೆ ಬರೋಕೆ ಹೇಳ್ತೀರಾ, ಮಾರನೇ ದಿವಸ ಬೆಳಗ್ಗೆ 1 ಗಂಟೆ 2 ಗಂಟೆವರೆಗೆ ಕೂರಿಸಿ ಕಳಿಸಿದ್ರೆ ಅಂದ್ರೆ ಎಲ್ಲೋಗಿ ನ್ಯಾಯ ಕೇಳಬೇಕಾ?
ಹ್ಮ್ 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 ಈಗ ಏನಾದ್ರು ಅರೆಸ್ಟ್ ಆಗೋ ಆತಂಕ ಆ ಥರ ಏನಾದ್ರು ಇತ್ತ ಅಂತನಾ ಹೇಗೆ?
ಅದರಲ್ಲೇ ಬರ್ದಿದ್ದಾರಲ್ಲ, ನೀವು ಇದೆಲ್ಲ ಪಾಲನೆ ಮಾಡಿಲ್ಲ ಅಂದ್ರೆ ನಿಮ್ಮನ್ನ ಬಂಧಿಸ್ತೀವಿ
ಅಂತ ಅದ್ರಲ್ಲಿ ಮೆನ್ಷನ್ ಮಾಡಿದ್ರು ಅದರಲ್ಲಿ.
ಅರೆಸ್ಟ್ ಮಾಡಿ ಅಂದ್ರೆ ನಾವು ಎರಡು ಕೈ ಕೊಟ್ಟು ಅವನು ಬನ್ನಿ, ನೀವು ಅರೆಸ್ಟ್ ಮಾಡ್ತೀರಾ, ಹ್ಯಾಂಡ್ ಕಫ್ ಮಾಡಿ, ಲೀಡಿಂಗ್ ಚೈನ್ ಮಾಡಿ, ನಮ್ಮನ್ನ ಕರೆದುಕೊಂಡು ಹೋಗಿ ಜೈಲಲ್ಲಿ ಬಿಟ್ಬಿಡಿ ಅಂತ ಹೇಳ್ಬೇಕಾ?
ಹ್ಮ್ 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 ಹ್ಮ್
ಮತ್ತೆ ನಿಮ್ಗೆ ಪ್ರಶ್ನೆ ಕೇಳಬೇಕಾ, ಈಗ ಯಾರ ಮೇಲೆ ಆರೋಪ ಇದೆ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ, ಅವ್ರನ್ನ ಯಾಕೆ ಬಂಧಿಸಿಲ್ಲ?
ಹ್ಮ್ ಹ್ಮ್ ಹ್ಮ್
ನ್ಯಾಯ ಕೊಡಿ ಅನ್ನೋರು ನ್ಯಾಯ ಯಾರಿಂದ ಸಿಗ್ಬೇಕು? ಇದು is all questions.
Okay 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 ಅಂದ್ರೆ ಈಗ ಮತ್ತೊಂದು ಸರ್, ಅದೇ ಅಂದ್ರೆ ಈಗ ನೀವು ಹೇಳ್ತಾ ಇದ್ರಿ ಯಾರ ಮೇಲೆ ಆರೋಪ ಇತ್ತು ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳಿ, ಅವ್ರಿಗೆ ಪೂರಕವಾಗಿ ಏನಾದರೂ ಸಾಕ್ಷಿ ಸಿಕ್ಕಿದ್ಯಾ ಅಂತ?
okay. ಅದು SITನ ಕೇಳಬೇಕು, ನನಗೇನು ಗೊತ್ತು.
ಹ್ಮ್ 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 ಹ್ಮ್
ಇವ್ರಿಗೆ ಯಾಕೆ ನೋಟಿಸ್ ಕೊಡ್ತೀರಾ ದೂರು ಕೊಟ್ಟವರು? ಇದು ಹೋರಾಟಗಾರರು ಅಂತೀರಾ, ನ್ಯಾಯ ಕೇಳಿ ಹೋರಾಟ, ಸುಮ್ಮನೆ ಹೋರಾಟಗಾರನು ಪ್ರೊಫೆಷನ್ ಅದು.
ಓಕೆ. ಓಕೆ ಸರ್, ಈಗ ಮತ್ತೆ ನಾನು ಇನ್ನೊಂದು ಸತಿ ಇನ್ನೊಂಚೂರು ಕ್ಲಾರಿಟಿ ಸಿಗ್ಲಿ ಅನ್ನೋ ಕಾರಣಕ್ಕೆ ಮತ್ತೆ ರಿಪೀಟ್ ಮಾಡ್ತೀನಿ ನಾನು ಅದಕ್ಕೋಸ್ಕರ. ಈಗ ರಿಟ್ ಪಿಟಿಷನ್ ಇರೋದು ಈ 4 ಜನರ ಮೇಲೆ ಏನೀಗ ಅವರು FIR ಒಂದಷ್ಟು ವಿಚಾರಗಳನ್ನ ಮೆನ್ಷನ್ ಮಾಡಿದ್ದಾರೆ, ಅದು ಮಾತ್ರ ರದ್ದು ಮಾಡಬೇಕು ಅಂತ. ಪೂರ್ತಿ FIR
FIR ಅವ್ರ ಮೇಲೆ ಏನೂ ಮೆನ್ಷನ್ ಮಾಡಿಲ್ಲ.
ಅಲ್ಲ, FIR mention ಮಾಡಿಲ್ಲ, ಬಟ್ ಆ ಆಧಾರದ ಮೇಲೆ ಇವ್ರ ಮೇಲೆ ಏನು ಮುಂದಿನ ಪ್ರೋಸೆಸ್ ಆಗ್ತಾ ಇತ್ತು,
ಏನು ಆಧಾರ ಇದೆ ಇವು FIR ಅಲ್ಲಿ ಅವ್ರ ಮೇಲೆ ಏನಿಲ್ಲ.
ಹ್ಮ್ ಹ್ಮ್
ಮತ್ತೆ ನ್ಯಾಯಾಧೀಶ ಮುಂದೆ ಕೊಟ್ಟ ಹೇಳಿಕೆನಲ್ಲಿನೂ ಅವ್ರ ಮೇಲೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಯಾಕೆ 100 ಸತಿ ಕರೀತೀರಾ ಅನ್ನೋದು ಅಷ್ಟೇ.
ಓಕೆ ಓಕೆ. ಈಗ 39/2025 FIR squash ಆಗೋದ್ರಿಂದ ಏನಾಗುತ್ತೆ ಸರ್ ಅದು ಮುಂದೆ ಹೇಗೆ ಪ್ರೋಸೆಸ್ ಹೇಗೆ ಅದು?
ನಮ್ಮ ಮೇಲೆ ನಮ್ಮನ್ನ ಕರಿಬೇಡ ಅಷ್ಟೇ. ಪ್ರೋಸೆಸ್ ಅವ್ರು ಏನು ತನಿಖೆ ಮಾಡ್ತಾರೋ ಮಾಡ್ಕೊಂಡು ಹೋಗ್ಲಿ.
ಹ್ಮ್ ಹ್ಮ್ ಅದಕ್ಕೆ ಇದಕ್ಕೂ ನಿಮಗೂ ಸಂಬಂಧ ಇಲ್ಲ, ಒಟ್ಟು ನಮ್ಮನ್ನು ಕರಿಬೇಡಿ, ನಮಗೆ ನೋಟಿಸ್ ಕೊಡಬೇಡಿ ಹ್ಮ್ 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 ಓಕೆ ಓಕೆ.
ಅಷ್ಟೇ ಅಷ್ಟೇ. ಓಕೆನಾ?